ಜಂಟಿ ಸದನವನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಅದಾದ ನಂತರ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆಯಾಗತ್ತೆ ಉಭಯ ಸದನಗಳಲ್ಲಿ, ಎರಡೂ ಸದನಗಳಲ್ಲಿ. ಕೊನೆಗೆ ವಂದನಾ ನಿರ್ಣಯ, ರಾಜ್ಯಪಾಲರ ಭಾಷಣದ ಮೇಲೆ ವಂದನಾ ನಿರ್ಣಯ. ಇಲ್ಲಿ ರಾಜ್ಯಪಾಲರ ಭಾಷಣದಲ್ಲಿ ಕೇಂದ್ರ ಸರ್ಕಾರವನ್ನ ಟೀಕಿಸುವಂತಹ ಅಂಶಗಳಿದಾವೆ. ವಿ ಬಿ ಜಿ ರಾಮ್ಜಿ ಬಗ್ಗೆ ಟೀಕೆಗಳಿದಾವೆ, ಕಟು ಟೀಕೆಗಳಿದಾವೆ. ಸಹಜವಾಗಿ ಈ ಅಧಿವೇಶನ ಜಟಾಪಟಿಗೆ ಕಾರಣ ಆಗೋದು ನಿಶ್ಚಿತ. ಅದು ರಾಜ್ಯಪಾಲರ ಭಾಷಣದಿಂದಲೇ ಶುರುವಾಗಿದೆ. ರಾಜ್ಯಪಾಲರ ಭಾಷಣದಿಂದಲೇ ಆ ಜಟಾಪಟಿಯ ಮುನ್ಸೂಚನೆ ಕಾಣ್ತಾ ಇರೋದು. ಕೇಂದ್ರ ಸರ್ಕಾರ ಅನುದಾನದಲ್ಲಿ ತಾರತಮ್ಯ ಮಾಡ್ತಿದೆ. ರಾಜ್ಯಪಾಲರ ಆಗಮನದ ದೃಶ್ಯವನ್ನ ನೀವು ನೋಡ್ತಾ ಇರೋದು ಇದು. ವಿಧಾನಸೌಧದತ್ತ ರಾಜ್ಯಪಾಲರ ವಾಹನ ಬರ್ತಾ ಇರುವಂತಹ ದೃಶ್ಯವನ್ನು ನೋಡ್ತಾ ಇದೆ. ಕಾರ್ಯಾಂಗದ ಮುಖ್ಯಸ್ಥರು ರಾಜ್ಯಪಾಲರು. ಸಾಂವಿಧಾನಿಕ ಬಿಕ್ಕಟ್ಟಿನ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಅನ್ನೋ ರೀತಿಯ ಚರ್ಚೆಗಳಾಗಿತ್ತು, ಆದರೆ ಅದಾಗಿಲ್ಲ. ಮುಂದಕ್ಕೆ ಏನಾಗುತ್ತೆ ಅನ್ನೋದು ಈಗಿರುವಂತ ಕುತೂಹಲ. ರಾಜ್ಯಪಾಲರ ಆಗಮನ ಆಗಿದೆ ವಿಧಾನಸೌಧಕ್ಕೆ. ದೃಶ್ಯ ನೋಡ್ತಾ ಇದ್ದೀರಿ, ಬಂದಿಳಿದಿದ್ದಾರೆ ರಾಜ್ಯಪಾಲರು. ರಾಜ್ಯಪಾಲರು ವಿಧಾನಸೌಧಕ್ಕೆ ಬಂದಿಳಿದಿರುವಂತ ದೃಶ್ಯ ಇದು. ವಿಧಾನಸಭೆಯ ಸಭಾಧ್ಯಕ್ಷ, ವಿಧಾನ ಪರಿಷತ್ನ ಸಭಾಪತಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕಾನೂನು ಸಚಿವ H K Patil, chief secretary, ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ರಾಜ್ಯಪಾಲರನ್ನ welcome ಮಾಡ್ತಾ ಇರುವಂತ ದೃಶ್ಯ.
ಟೆನ್ಷನ್ ಎಲ್ಲ ಮೇಡಮ್. ಅಲ್ಲಿ C P, D G, A D G P, D G P, A D G ಎಲ್ಲ ಅಲ್ಲೇ ಅವರು. ನೋಡ್ರಿ, ಇಷ್ಟು ಇಷ್ಟಿದು ನೋಡಿ ಎಲ್ಲ ಇದು.
ರಾಜ್ಯಪಾಲರನ್ನ welcome ಮಾಡೋದಕ್ಕೆ ಮುಖ್ಯಮಂತ್ರಿಗಳೇ ಆಗಿ ಅಲ್ಲಿ welcome ಮಾಡಿರುವಂತ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಇದಾದ ನಂತರ ಇದು ಜಟಾಪಟಿಯ ಮುನ್ಸೂಚನೆನಾ, ಮುಂದಿನ ಹಂತದ ಜಟಾಪಟಿಯ ಮುನ್ಸೂಚನೆನ ಗೊತ್ತಿಲ್ಲ. ಕಾರಣ, ರಾಜ್ಯ ಸರ್ಕಾರದ ಭಾಷಣಕ್ಕೆ ರಾಜ್ಯಪಾಲರ ಆಕ್ಷೇಪ. ಹನ್ನೊಂದು ಪ್ಯಾರಾಗಳನ್ನು ತೆಗೆದುಹಾಕಿ ಅಂತ ಅವ್ರು ಕೇಳಿದ್ರೆ ಇಲ್ಲ ಆಗಲ್ಲ ಅಂತ ಇವರು ಹೇಳಿದ್ದಾರೆ.
ಯಥಾವತ್ ಸರ್ಕಾರ ಸಿದ್ಧಪಡಿಸಿರುವಂತ ಭಾಷಣವನ್ನು ಅವರು ಓದಬೇಕಾ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ರೆ ಇಲ್ಲಿ ಕಾನೂನು ತಜ್ಞರ ಬಳಿ ಎರಡೆರಡು ರೀತಿಯ ಉತ್ತರಗಳಿದ್ದಾವೆ. ಓದಬೇಕು ಅನ್ನೋದು ಒಂದು ಕಡೆಯ ವಾದ ಆದರೆ, ವಿವೇಚನೆಯನ್ನ ಬಳಸೋದಕ್ಕೆ ಅವಕಾಶ ಏನೋ ಇದೆ ಅನ್ನೋದು ಮತ್ತೊಂದು ಕಡೆಯ ವಾದ. ವಿವೇಚನೆಯನ್ನು ಯಾವಾಗ ಬಳಸಬೇಕು ರಾಜ್ಯಪಾಲರು? ಸಂವಿಧಾನದ ಆಶಯಗಳಿಗೆ ಧಕ್ಕೆಯಾಗತ್ತೆ ಅಂತಾದಾಗ ವಿವೇಚನೆಯನ್ನು ಬಳಸೋದಕ್ಕೆ ಅವಕಾಶ ಇದೆ, ರಾಜ್ಯಪಾಲರು ತಮ್ಮ ವಿವೇಚನೆಯನ್ನು ಬಳಸಬಹುದು. ಬಟ್ ಇಲ್ಲಿ ಸಂವಿಧಾನದ ಆಶಯಕ್ಕೆ ಧಕ್ಕೆಯಾಗಿದೆಯಾ? ಸೊ ಇದು ಚರ್ಚೆಯ ವಿಚಾರ. ನೋಡ್ತಾ ಇದ್ದೀರಿ ರಾಜ್ಯಪಾಲರನ್ನ ವಿಧಾನಸೌಧಕ್ಕೆ welcome ಮಾಡಿರುವಂತ ದೃಶ್ಯ ಇದು.
ರಾಜ್ಯಪಾಲರ ಆಗಮನ ಆಗಿದೆ. ಸ್ವಲ್ಪ ಹೊತ್ತಲ್ಲೇ ವಿಧಾನಮಂಡಲದ ಜಂಟಿ ಅಧಿವೇಶನ ಆರಂಭ ಆಗುತ್ತೆ. ನೋಡ್ತಾ ಇದ್ದೀರಿ, ವಿಧಾನಮಂಡಲದ ಸಭಾಂಗಣಕ್ಕೆ ರಾಜ್ಯಪಾಲರ ಆಗಮನ ಆಗಿರುವಂಥ ದೃಶ್ಯ. ವಿಧಾನ ಪರಿಷತ್ನ ಸದಸ್ಯರು ಮತ್ತು ವಿಧಾನಸಭೆಯ ಸದಸ್ಯರು ಎದ್ದು ನಿಂತು ರಾಜ್ಯಪಾಲರನ್ನ welcome ಮಾಡ್ತಾ ಇರುವಂಥ ದೃಶ್ಯ. ಎದ್ದು ನಿಂತು ರಾಜ್ಯಪಾಲರನ್ನ ಸ್ವಾಗತಿಸ್ತಾ ಇರುವಂಥ ದೃಶ್ಯವನ್ನು ನೋಡ್ತಾ ಇದ್ದೀರಿ.
ಇದು Asianet news network ಪ್ರಸ್ತುತಿ.